एलू नमस्कार ना हेरू वैष्णवी नानू जे एंडन पी यू कॉलेज विपुराल ओद्दीन औट आफ सिंड्रेड इन मै सेकेंड पी यू एक्साम ऐ स्को फाइव नाइंटी फाइव एंड वाट कैन ऐ टेल अबउट दि एक्सपीरियंस आट जे एन कॉलेज इट वाजिस मैंड ब्लोविंग वेन्एस्टू जेन कॉलेज नान हेगेल जो मत यून स्वल कंफ्यूशन बट एव्री वाइज सो फ्रेंड्ली हिर् जे एन कॉलेज फैकलटी इज़न आफ दस्ट इन इन दि एंटर आफ बैंग्लोर Uh, it's they always constantly motivated me to do better, and they have always helped me when I asked whatever doubts it was. Uh, whenever I was lagging behind in my portions or say in my study uh, timetable, they used to help me to keep up with my uh, keep up with all the difficulties. Uh, this is the best. That's all I've got to say. ಟೀಚರ್ಸ್ ಏನೇ ಕ್ವೆಶನ್ ಇರಲಿ ಯಾವಾಗಲೇ ಇರಲಿ ಆನ್ಸರ್ಸ್ ಖಂಡಿತ ಹೇಳ್ಕೊಡ್ತಾರೆ ಏನಾದ್ರು ಡೌಟ್ ಇದ್ದರೆ ಎಸ್ ಸರಿ ಕೇಳಿದ್ರು ಅದು ಹೇಳ್ಕೊಡ್ತಾರೆ ಆ್ಯಂಡ್ ಎಕ್ಸ್ಟ್ರಾ ಸ್ಟಡಿ ಮೆಟೀರಿಯಲ್ ಯಾವಾಗಲೂ ಪ್ರೊವೈಡ್ ಮಾಡ್ತಿರ್ತಾರೆ ಆ್ಯಂಡ್ ದೇ ಆರ್ ಲೈಕ್ ಟಾಪ್ ನಾಟ್ಸ್ ದಟ್ಸ್ ಆಲ್ ಹ್ ಪರ್ಸ್ ಸೇ ಅಬೌಟ್ ಇಟ್ ಮೈ ಪೇರೆಂಟ್ಸ್ ಹ್ಯಾವ್ ಕಾನ್ಸ್ಟೆಂಟ್ಲಿ ಸಪೋರ್ಟೆಡ್ ಮೀ ಫ್ರಮ್ ದ ಟೈಮ್ ಐ ಟೋಲ್ಡ್ ದಮ್ ಹವ್ ಬಿನ್ ವಾಂಟಿಂಗ್ ಟು ಜಾಯಿನ್ ಜೈನ್ ಕಾಲೇಜ್ ದಿ ಹವ್ ನೆವರ್ ಸೆಡ್ ನೋ and they've motivated me to be there in the top and uh, do my best and always supported me even if I have to put in long hours every night. So, helped Okay, Hi, I'm Abhinav Rao. Uh, I feel extremely honoured to receive award from uh, the Governor of UP herself. It's re uh, really an immense pleasure and uh, I take pride in that. And I would uh, really like to thank Jane College for initiating such an amazing function. You know, wherein the, the toppers are felicitated for their extreme and uh, for the extreme efforts and the great performance, it's truly mind blowing. It's a surreal experience right now, and we are waiting for governor of UP. And uh, what should I tell about experience in Jain College? It was wonderful. it's was fabulous. I mean, the teachers are extremely supportive. Uh, the faculty too, they are very experienced, and um, you know, you can take anyone. They just guide you. They support you. No matter uh, how hard you try, uh, they'll just ಎಲ್ಲರಿಗೂ ಶುಭೋದಯ ನಾನು ತನ್ಮಯಿ ಎನ್ ಧೂಪದ್ ನಾನು ಜೆ ಎನ್ ಕಾಲೇಜಲ್ಲಿ ಓದಿದ್ದೇನೆ ನನಗೆ ಆರ್ನೂರು ಅಂಕಕ್ಕೆ ಫೈವ್ ಹಂಡ್ರೆಡ್ ಆ್ಯಂಡ್ ನೈಂಟಿ ಫೋರ್ ಅಂಕಗಳು ಬಂದಿದೆ ಇದರಿಂದ ನಾನು ತುಂಬ ಖುಷಿ ಇದ್ದೀನಿ ಆ್ಯಂಡ್ ಒನ್ ಆಫ್ ದ ಬಿಗ್ಸ್ಟ್ ಸಪೋರ್ಟರ್ಸ್ ವರ್ ದ ಟೀಚರ್ಸ್ ಆಫ್ ಜೈನ್ ಕಾಲೇಜ್ ಐ ಹವ್ ರೆಡನ್ ಜೈನ್ ಕಾಲೇಜ್ ವಿ ವಿಪುರಂ ಬ್ರಾಂಚ್ Um, uh, the teachers are really supporting. Uh, they are my backbone uh, because um, they help me uh, in all my way uh, of second PU and first PUC. ಏನೇ ಡೌಟ್ಸ್ ಇರಲಿ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಅವ್ರು ಇರ್ತಾರೆ ನಮಗೆ ಮತ್ತು ನಾವು ಅವ್ರನ್ನ ಡೌಟ್ಸ್ ಕೇಳುವಾಗ ನಾವು ಏನೋ ಶಾಯಿ ಪಡ್ಕೊಳ್ಳೋದೇನು ಬೇಡ ಅವರು ಹೇಳ್ತಾರೆ ಆರಾಮಾಗಿ ಕೇಳಿ ನಿಮ್ಮ ಫ್ರೆಂಡ್ಸ್ ಥರನೇ ಕೇಳಿ ಅಂತ ಎರಡು ಸತಿ ಮೂರು ಸತಿ ಎಲ್ಲ ಟೈಮ್ ಎಕ್ಸ್ಪ್ಲೇನ್ ಇರ್ತಾರೆ ಇಲ್ಲಿ ಬರೀ ಸ್ಟಡೀಸ್ಗೊಂದೇ ಇಂಪಾರ್ಟೆನ್ಸ್ ಕೊಡಲ್ಲ ಎಲ್ಲ ಥರ ಆ್ಯಕ್ಟಿವಿಟೀಸ್ಗೂ ಇಂಪಾರ್ಟೆನ್ಸ್ ಕೊಡ್ತಾರೆ ಆ್ಯಂಡ್ ಇದು ಓವರ್ ಆಲ್ ಪರ್ಸ್ನಾಲಿಟಿಗೆ ತುಂಬ ಹೆಲ್ಪ್ ಆಗುತ್ತೆ ಪಬ್ಲಿಕ್ ಸ್ಪೀಕಿಂಗು ಎಲ್ಲದಕ್ಕೂ ಲೈಫಲ್ಲಿ ನಾವು ಮುಂದೆ ಬರ್ಬೋದು ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಪ್ರಿನ್ಸಿಪಲ್ ಇಸ್ ಆಲ್ಸೋ ವೆರಿ ಫ್ರೆಂಡ್ಲಿ ಆ್ಯಂಡ್ ವೆರಿ ಗುಡ್ ವಿತ್ ಆಸ್ ಥ್ಯಾಂಕ್ ಯು ಸರ್ ಪ್ರತಿ ವರ್ಷ ನಮ್ಮ ಕಾಲೇಜಿನಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ನಾವು ಹಾನರ್ ಮಾಡ್ತೀವಿ ಈ ವರ್ಷ ನಮ್ಮ ರ್ಯಾಂಕ್ ಸ್ಟೂಡೆಂಟ್ಸ್ಗಳಿಗೆ ಆನರ್ ಮಾಡಲಿಕ್ಕೆ ಸ್ವತಃ ಉತ್ತರ ಪ್ರದೇಶದ ಗವರ್ನರ್ ಆಗಿರ್ತಕ್ಕಂಥ ಆನಂದಿಬೆನ್ ಪಟೇಲ್ರವರು ಬಂದಿರೋದು ನಮಗೆ ತುಂಬ ಸಂತೋಷದ ವಿಷಯ ಅವರು ಇವತ್ತು ಸುಮಾರು ಅರವತ್ತೆರಡು ಜನ ಐನೂರ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳು ಆರುನೂರಕ್ಕೆ ಐನೂರ ಎಂಬತ್ತು ಅಂಕಗಳನ್ನು ತಗೊಂಡು ಒಂದಲ್ಲ ಒಂದು ರ್ಯಾಂಕ್ಗಳನ್ನು ಟಾಪ್ ಇಪ್ಪತ್ತು ರ್ಯಾಂಕ್ಗಳಲ್ಲಿ ಪಡ್ಕೊಂಡಿರ್ತಾರೆ ಅವರಿಗೆ ಇವತ್ತು ಈ ಸಮಾರಂಭನ ಏರ್ಪಡಿಸಿದ್ದೀವಿ ತುಂಬ ಸಂತೋಷದ ವಿಷಯ ಮಕ್ಕಳು ಟಾಪ್ ತುಂಬ ಹೆಮ್ಮೆ ಎಲ್ಲ ಟೀಚರ್ಸ್ಗಳ ಶ್ರಮ ಇವತ್ತು ಕೈಗೂಡಿದೆ ಎಲ್ಲರ ಟೀಚರ್ಸು ಮ್ಯಾನೇಜ್ಮೆಂಟು ಸಪೋರ್ಟು ಆಮೇಲೆ ಪ್ರತಿಯೊಬ್ಬರ ಒಂದು ಈ ಒಂದು ಸಾಧನೆ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ ನಾನು ಮುಂಬರುವ ಸ್ಟೂಡೆಂಟ್ಸನ್ನು ಇದೇ ರೀತಿ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಕಲಿತು ಶ್ರಮ ವಹಿಸಿ ಮುಂದೆ ಬಂದು ಬರಬೇಕು ಅಂತ ನನ್ನ ಆಸೆ